ಎಲ್ಲರೂ ಹೊರಹೊಮ್ಮಬೇಕಾ? ಯಾರೋ ನಿಮ್ಮ ಮಗಳನ್ನ ಹೆಚ್ಚಿಗೆ ಓದೋದಕ್ಕೆ ಅವಕಾಶ ಇಲ್ಲ ಅಂತ ಹೇಳಿದ್ರು, ಹೌದಲ್ವರಾ? ಹ್ಞೂ ಮೊನ್ನೆ ನೆಟ್ಕಲಪ್ಪ ಸರ್ಕಲ್ ಒಂದು ಮೀಟಿಂಗ್ ಸೇರಿದ್ವಿ. ಅಲ್ಲಿ ಯಾರೋ ಒಬ್ಬ ಮಗ ಪೈಲಟ್ ಆಗ್ತಾರಂತೆ, ಪೈಲಟ್ ಆಗೋದಕ್ಕೆ ರೆಡಿ ಇದ್ದಾರಂತೆ ಮಗ ಅವರು. ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಅವ್ರದ್ದು ನೆಕ್ಸ್ಟ್ ಮುಂದೆ ಓದೋದಕ್ಕೆ ಆ ಮಗುಗೆ ಬೇಕಾಗಿರ್ತಕ್ಕಂಥ ಹಣ. ಅಷ್ಟು ಹಣದ ವ್ಯವಸ್ಥೆ ಎಲ್ಲಿಂದ ಹೊಂಚ್ಕೋತಾರೆ? ಸಾಧ್ಯ ಇಲ್ಲ. ನಮ್ಮ ಇಡೀ ಸಮುದಾಯದಲ್ಲಿ ಒಬ್ಬ ಪೈಲಟ್ ಯಾರನ್ನ ಇದ್ರೆ ತೋರಿಸ್ಕೊಡಿ. ಯಾರಾದರೂ ಒಬ್ಬ ಪೈಲಟ್ ತಯಾರಾಗ್ತಾನೆ ಅಂತಂದರೆ ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ದುಡ್ಡು ಬೇಕು, ಅದೆಲ್ಲಿಂದ ತರ್ತಾರೆ ಸ್ವಾಮಿ? ಒಂದೊಂದು ರೂಪಾಯಿ ಕೊಡಿ ಸ್ವಾಮಿ ಪ್ರತಿಯೊಬ್ಬರೂ, ಒಬ್ಬ ಪೈಲಟ್ನ ತಯಾರು ಮಾಡೋಣ. ಅದು ವಿದ್ಯಾನಿಲಯ, ಯಾವುದು ವಿದ್ಯಾರ್ಥಿ ನಿಲಯ, ಅದು ಹಾಸ್ಟೆಲ್ಲು, ಹೌದಲ್ವಾ? ವಿದ್ಯಾರ್ಥಿ ನಿಲಯದಲ್ಲಿ ಇಪ್ಪತ್ತೈದು ವರ್ಷಗಳ ಕಾಲದಿಂದ ಇವತ್ತಿನವರೆಗೂ ಎಷ್ಟು ಜನ ವಿದ್ಯಾರ್ಥಿಗಳು ಹೊರಹೊಮ್ಮಿದ್ದಾರೆ? ನಮ್ಮ ವಿದ್ಯಾರ್ಥಿಗಳು, ನಮ್ಮ ಜನಾಂಗದ ವಿದ್ಯಾರ್ಥಿಗಳು ಎಷ್ಟು ಜನ ಹೊರಹೊಮ್ಮಿದ್ದಾರೆ? ಎಷ್ಟು ಜನ ಡಾಕ್ಟ್ರು, ಇಂಜಿನಿಯರು, ಪೈಲಟು, ಇತರೆ I A S, K S ಯಾರ್ಯಾರಾಗಿದ್ದಾರೆ ತೋರಿಸ್ಕೊಡಿ ನೋಡೋಣ. ನಮಗೆ ನಮಗೆ ಮುಖ್ಯವಾಗಿ ಶಕ್ತಿ ಬೇಕು. ಶಕ್ತಿ ಎಲ್ಲಿಂದ ಬರಬೇಕು? ಹಣ, ಹಣ ಕೇಂದ್ರೀಕರಣದಿಂದ ಆಗಬೇಕು. ಹಣ ಎಲ್ಲಿಂದ ಬರಬೇಕು?
ನಮ್ಮಿಂದನೇ
ನೀವು ಲಕ್ಷಾಂತರ ರೂಪಾಯಿ ದುಡಿತೀರ, ಲಕ್ಷಾಂತರ ರೂಪಾಯಿ ಸಮಾಜಕ್ಕೆ ಕೊಡಿ ಅಂದರೆ ನಿಮಗೆ ಭಾರ ಆಗುತ್ತೆ. ನೀವು ಕೋಟ್ಯಾಂತರ ರೂಪಾಯಿ ದುಡಿತೀರ, ನಿಮ್ಗೆ ಕೊಡಿ ಅಂದರೆ ನಿಮ್ಗೆ ಹೊಟ್ಟೆ ಉರಿಯುತ್ತೆ. ಪ್ರತಿಯೊಬ್ಬರು ಸಮಾನನೇ, ಇರೋರು ಇಲ್ಲದೆ ಇರೋರು, ಬಡವರು ಶ್ರೀಮಂತರು ಎಲ್ಲರೂ ಒಂದೇ ಇಲ್ಲಿ, ಒಂದೇ ರೂಪಾಯಿ ಮುಖಾಂತರ. ನಾನು ಇಸ್ಕೆ ಕೊಟ್ಟೆ, ನನಗೆ ವೇದಿಕೆ ಮೇಲೆ ಕರೆದು ಅರಾತುರ ಯಾಕು, ನನ್ನನ್ನೇ ಹೊಗಳು. ಐದು ಸಾವಿರ ಡೊನೇಷನ್ ಕೊಡ್ತಾನೆ, ಅವನು ಕರೆದು ವೇದಿಕೆ ಮೇಲೆ ಕರೆದು ಅವನಿಗೆ ದೊಡ್ಡ ರಾಜ ಅಂತ ಪದವಿ ಕೊಡಬೇಕು. ಇಲ್ಲಿ ಎಂತಕ್ಕೆ ಬೇಕು?
ಇದೇ ಆಗ್ತಾ ಇದೆ. ಇದೇ
ಇಲ್ಲಿ ಪ್ರತಿಯೊಬ್ಬರು ಸಮಾನರೇ ಆಗಬೇಕು. ನಿಮ್ಮ ಹತ್ರ ಹಣ ಇಲ್ಲ. ಮುಖ್ಯವಾಗಿ ಏನೇನು ಹೇಳ್ತೀನಿ ನಿಮಗೆ ಅಂದರೆ, ನಮ್ಮ ಹಣ ಇದ್ರೆ ಒಂದಷ್ಟು ಹಂಚ್ಬಿಡಿ ಅಂತ ಹೇಳಿದ್ದೀವಿ. ಹೆಚ್ಚು ಹಣ ಮಾಡ್ಕೊಂಡು ಈಗ ಒಂದು ಉದಾಹರಣೆ ಹೇಳ್ತೀವಿ ನಿಮಗೆ. ಇವ್ರ ಹತ್ರ ಒಂದು ಐನೂರು ಕೋಟಿ ರೂಪಾಯಿ ದುಡ್ಡಿದೆ, ಇವ್ರ ಹತ್ರ ಐನೂರು ಕೋಟಿ ರೂಪಾಯಿ ದುಡ್ಡಿದೆ. ಇವ್ರಿಗೆ ಐನೂರು ವರ್ಷ ಆಯಸ್ಸಿದೆಯಾ?
ಆಯುಸ್ಸಿಲ್ಲ ಹಣ.
ಐನೂರು ವರ್ಷ ಇವ್ರು ಬದುಕೋ ಸಾಧ್ಯತೆಗಳಿದೆಯಾ? ಎಷ್ಟು ಬದುಕು ದೇವ್ರು ಕೊಟ್ಟಿರ್ತಾನೋ ಅಷ್ಟೊಳಗಡೆ ಹೋಗೋ ಮುಂಚೆ ಏನಾದರೂ ಒಳ್ಳೇದನ್ನು ಮಾಡಿ, ಅದ್ರ ಮುಖಾಂತರ ನೀವು ಹೋದ್ಮೇಲೂ ಬದುಕಿರೋಂಥ ಕೆಲಸ ಆಗುತ್ತೆ ಅಂಥದ್ದನ್ನು ಮಾಡಿ. ಹೋದ್ಮೇಲೆ ಹೋದ್ಮೇಲೆ ಹೆಂಗೆ ಗೊತ್ತಾ ನಿಮಗೆ, ಅಲ್ಲಿ ಬಂದು ಮಣ್ಣಾಗ ಮಣ್ಗಾಕೋ ಜನ ಕೂಡ ಬಂದು ನೆಕ್ಕೆ ಮುರಿತಾ ಇರ್ತಾರೆ, ಅಲ್ಲೂ ಕೂಡ ಅಲ್ಲೂ ಕೂಡ ಶಾಪ ಹಾಕ್ತಾ ಇರ್ತಾರೆ. ಅಲ್ಲಿ ಕಲ್ ಮೇಲೆ ಬರ್ಸ್ಬಿಡ್ತಾರೆ ಕೊನೆಗೆ, ಇನ್ನೆಂದೋ ಭೂಮಿ ಮೇಲೆ ಹುಟ್ಟು ಬರಬೇಡ ನೀನು ಅಂತ.
ಮತ್ತೆ ಹುಟ್ಟಿ ಬಾ ಅಂತಾರೆ.
ತರ್ಕ ಬೇರೆ ಕಡೆ ಹಾಸ್ಯಕ್ಕೆ ಹೋಗ್ಬೇಡಿ, ದಯವಿಟ್ಟು ಹಾಸ್ಯಕ್ಕೆ ಹೋಗ್ಬೇಡಿ, ದಯಮಾಡಿ ದಯಮಾಡಿ ಹಾಸ್ಯಕ್ಕೆ ಹೋಗ್ಬೇಡಿ.
ಶ್ರೀನಿವಾಸ್, ಇದು ಒಂದು ಕಲ್ಪನೆ ಅಲ್ಲ.
ಅಲ್ಲ, ಯಾರು ಹುಟ್ಟಬೇಕು ಯಾರು ಹುಟ್ಟಬಾರ್ದು ದೇವ್ರ ಸೃಷ್ಟಿ
ನೆಕ್ಸ್ಟು.
ಸ್ವಾಮಿ, ದೇವ್ರ ಸೃಷ್ಟಿ ಬೇರೆ.
ಅದು ಮಾಡ್ತಾರೆ.
ಒಬ್ಬ ಮನುಷ್ಯನ ಅಷ್ಟು ನಿಕೃಷ್ಟವಾಗಿ ಕಾಣುವಂಥದ್ದು ಬರ್ತದಲ್ಲ, ಸತ್ತ ಮೇಲೆ ಸ್ವಾಮಿ ಬದುಕಬೇಕ್ರಿ. ಸತ್ತ ಮೇಲೆ ಬದುಕಿರೋಂಥ ಕೆಲ್ಸಗಳು ಮಾಡಬೇಕು. ಸತ್ ಮೇಲೆ ಸತ್ತೋಗ್ತಾನೆ ಮನುಷ್ಯ ಸರ್ವೇ ಸಾಮಾನ್ಯ. ಅವನ ಗುರುತಿನಿಂದ, ಅವನು ಮಾಡಿರ್ತಕ್ಕಂಥ ಮೈಲುಗಲ್ಲುಗಳಿಂದ ಅವನು ಬದುಕಿರ್ಬೇಕು.
ಮಹಾತ್ಮರಾಗ್ಬೇಕಷ್ಟೇ. ಹೆಸರು.